ಆತ್ಮಾರಾಮ್ ನೀಲ್ ನಾಯ್ಕ್ರಿ ವಕೀಲ್ರೆ.
ಹಾ ನಮಸ್ಕಾರ ಹೇಳ್ರಿ.
ಏನ್ ಹೋರಾಟ ಬರೋಬರಿ ಆತ್ರೆ?
ನಾಯಕ್ರೆ. ಏನ್ ನಾಯಕರ?
ಹೋರಾಟ ಬರೋಬರಿ ಆತ್ರೆ?
ಏನ್ ನಡ್ದಾವ್ರಿ ಎಲ್ಲ?
ನಡ್ದಾವ್ರೆ.
ಹೌನ್ ಸರ.
ನಮಗ್ ನಿಮ್ಮ ಒಂದು ಬೇಜಾರ್ ಸಂಗತಿ ಹೇಳೇನ್ರಿ ವಕೀಲ್ರೆ?
ಹೇಳ್ರಿ.
ನಂಜುಂಡಪ್ಪನವ್ರ ವರದಿ ಪ್ರಕಾರ ಬಾಗಲಕೋಟೆ ಜಿಲ್ಲೆ ಹಿಂದುಳಿದ ಜಿಲ್ಲೆ ರೀ.
ಹೌದ್ರಿ. ಹಾ.
ಬಾಗಲಕೋಟೆಗೆ ದವಾಖಾನೆಯ ತವರೂರು ಅಂತಾರ್ರಿ.
ಹೌನ್ರಿ.
ಬರೋಬರಿ ರೀ?
ಹೌದ್ ಹೌದ್ರಿ.
ಬಾಗಲಕೋಟೆಯಾಗ ಉದ್ಯೋಗ ಇಲ್ರಿ.
ಹೌದ್ರಿ.
ನೀವ್ ಯಾರೂ ಕೂಡ ಇದು ಏನ ಮೆಡಿಕಲ್ ಕಾಲೇಜ್ ಸಂಬಂಧ ಹೋರಾಟ ಮಾಡ್ಲಿಲ್ಲ.
ಹೌದ್ರಿ.
ನೀವು ಮಾಡ್ಲಿಲ್ಲ. ಪೆಪ್ಸಿ ಫ್ಯಾಕ್ಟ್ರಿ ಬಂತ, ಅದನ್ನು ಸ್ಥಳಾಂತರ ಮಾಡಿದ್ರು, ಅದ್ರ ಸಂಬಂಧ ಹೋರಾಟ ಮಾಡ್ಲಿಲ್ಲ.
ಹೌನ್ರಿ. ಹೌನ್ರಿ. ಹೌದ್ರಿ.
ಇಂಡಸ್ಟ್ರಿ ಜಗತ್ ಸಂಬಂಧ ಹೋರಾಟ ಮಾಡ್ಲಿಲ್ಲ.
ಹೌದ್ರಿ.
ಮತ್ತ ಏನ ತೋಟಗಾರಿಕೆ ಇಲಾಖೆಯೊಳಗ ಅನ್ಯಾಯ ಆತ, ಅದ್ರ ಸಂಬಂಧ ಹೋರಾಟ ಮಾಡ್ಲಿಲ್ಲ.
ಹ್ಞೂನ್ರಿ.
ನಿಮ್ದ ಆದಂತ ಒಂದ್ ಛಾಪ್ ಐತಿ, ಬಾಗಲಕೋಟೆ ಸಂಬಂಧ ಒಂದ್ ಹೋರಾಟ ಮಾಡ್ರಿ ಅಂತ ಹೇಳ್ರಿ.
ಹ್ಮ್ ಏ ನಮ್ದೇನ್ ಚಾಪ್ ರೀ, ನಾವು ಸಾಮಾನ್ಯ ಕಾರ್ಯಕರ್ತರಿಪ್ಪ.
ಸಾಮಾನ್ಯ ಕಾರ್ಯಕರ್ತರಲ್ರಿ, ಕೇವಲ ನೀವು ಬಾಗಲಕೋಟೆ ಜಿಲ್ಲೆ ಒಳಗ ಕೋಮು ಗಲಭೆ ಹಚ್ಚಾಕಟ್ಟ ಕುಮಾರಸ್ವಾಮಿ ಹಿರೇಮಠ ಅವರು ವಕೀಲ್ರು.
ಕೋಮು ಗಲಭೆ ಹಚ್ಚಾಕ.
ಹೌದ್ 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 ಹೌದ್.
ಹಾ.
ನಾವ್ ಎಡಪಂಥಿ ವಿಚಾರದವ್ರು, ನಾವು ಸೀದಾ ಬ್ಲೇಮ್ ಮಾಡಾಕತ್ತೀನ್ರಿ ನೀವು ಫೋನ್ ಹಚ್ಚಿ.
ಹಾ.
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 ಈಗ ಬಿಜೆಪಿ ಸರ್ಕಾರ ಇಲ್ಲ, ಕಾಂಗ್ರೆಸ್ ಸರ್ಕಾರ ಐತಿ. ಮೆಡಿಕಲ್ ಕಾಲೇಜ್ ಸಂಬಂಧ ಕುಮಾರಸ್ವಾಮಿ ಹಿರೇಮಠ ಅವ್ರು ಹೋರಾಟ ಮಾಡ್ಬೇಕು ಆಕ್ಚುಲಿ.
ಇಲ್ಲ, ನಾ ಇನ್ನೊಂದ್ ಏನ್ ಬ್ರದರ, ನಾವೊಬ್ಬ ಸಂಘಟನೆಕಾರಾಗಿ ಮಾತಾಡಂಗಿಲ್ಲ, ನಿಮ್ಮ ಬ್ರದರ್ ಆಗಿ ಮಾತಾಡಕ್ ಹೇಳ್ತೀನಿ.
ಮಾತಾಡ್ರಿ ಬ್ರದರ್.
ಏನಂದ್ರ ನಮ್ದು ಸಂಘಟನೆ ಒಂದು ಸಿದ್ಧಾಂತ ಐತಿ.
ಏನ್ ಬರೇ ಹಿಂದೂ ಮುಸ್ಲಿಂ ಜಗಳ ಹಚ್ಚದ್ರಿ?
ಜಗಳ ಹತ್ತದಂತ ಹೇಳಕತ್ತಿಲ್ಲ ನಾ ನಿಮ್ಗ.
ಹಾ ರೀ.
ನಮ್ದು ಹಿಂದುತ್ವಕ್ಕೆ ಏನಾದ್ರು ಧಕ್ಕೆ ಆದಾಗ ಅಷ್ಟೇ ನಾವು ಫೀಲ್ಡಿಗೆ ಇಳಿಬೇಕು. ಉಳಿದ ಟೈಮ್ನಾಗ
ಹಿಂದುತ್ವ ಅಲ್ರಿ, ನಾನೇ ಒಂದೇ ಪ್ರಶ್ನೆ ಕೇಳ್ತೀನಿ. ಬಾಗಲಕೋಟೆ ಜಿಲ್ಲೆ ಒಳಗೆ ಹಿಂದುತ್ವದ ಬಗ್ಗೆ ಹೋರಾಟ ಮಾಡೋರು ಏನ್ರಿ ನಿಮ್ಮ ಹಿಂದೆ ಇರುವಂತ
ಅಲ್ಲ, ನೀವು ಹಿಂದೂ ಮುಸ್ಲಿಮ್ಸ್ ಜಗಳ ನಾನಾ ಹಸ್ತನಂತ ಯಾರು ಹೇಳ್ಯಾರ ನಿಮ್ಗ?
ಚರ್ಚೆ ಹಾಕಾವ್ರಿ ಸರ. ಕುಮಾರಸ್ವಾಮಿ ಅವ್ರ ಕೆರೂರ್ನ್ಯಾಗ ಜಗಳ ಹಚ್ಚಿದ್ರ.
ಏ ಇರ್ಲಿ.
ಹಾ, ಏನ
ಅಲ್ಲ, ಅವ ತಡ್ರಿ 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 ಒಂದ್ ನಿಮಿಷ, ಅದನ್ನ ಸ್ಪಷ್ಟೀಕರಣ ಮಾಡ್ತೀನಿ 2 ಸೆಕೆಂಡ್.
ಹಾ ರೀ.
ಅವ ಚಾಕು ಹಾಕಿ ಹೆಣ್ಮಗಳು ಮತ್ತು ಅವ್ರು ಹಾಕ್ಲಿಲ್ಲ ಅಂದ್ರೆ ಜಗಳ ಆಗ್ತಿದ್ದಿಲ್ಲಲ್ಲ, ಅದು ಫಸ್ಟ್ ಹಾಕಿದಾರ ಅವರ ಅಲ್ಲ.
ಬೇಸಿಕಲಿ ಕುಮಾರಸ್ವಾಮಿ ಅವ್ರದ್ದು ಆತ್ಮಾರಾಮ್ ಒಂದು ವೈಯಕ್ತಿಕ ಜಗಳ ಇರ್ತೈತಿ. ಆದ್ರ ಆತ್ಮಾರಾಮದ
ಹಾ, ಅವನವಂದ್ ಅದು ವೈಯಕ್ತಿಕ ಅಂತನ್ರದ ಸರ. ಒಬ್ಬ ಜಿಲ್ಲಾ ಕಾರ್ಯದರ್ಶಿ ಸರ, ಅವ ನಮ್ ಜಾಗರಣ ವೇದಿಕೆ ಜಿಲ್ಲಾ ಕಾರ್ಯದರ್ಶಿ ಅವ.
ಸರ್ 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 ನಾನ್ ನೀವ್ ಇರ್ಲಿ, ಒಪ್ಕೊಂಡೆ ನಾನು.
ಈಗ ಆತ್ಮ ಈಗ
ಆತ್ಮಾರಾಮದ ಕುಮಾರಸ್ವಾಮಿ ಅವ್ರದ್ದು ವೈಯಕ್ತಿಕ ಜಗಳ ಇರ್ತೈತಿ. ಆತ್ಮಾರಾಮ ಕುಮಾರಸ್ವಾಮಿ ಅವ್ರ ಮ್ಯಾಗ ಅಟ್ರಾಸಿಟಿ ಕೇಸ್ ಹಾಕ್ಬಾರ್ದು
ಅಲ್ಲ, ಆತ್ಮಾರಾಮಗ ಕುಮಾರಸ್ವಾಮಿಗೆ ಏನು ಅಲ್ಲ, ಆತ್ಮಾರಾಮಗ ಕುಮಾರಸ್ವಾಮಿ ಏನು ಜಗಳ ಇಲ್ಲ, ಪ್ರೀತಿಯಿಂದ ಅದೀವಲ್ಲ.
ಸರ್. ನಾನು ಎಕ್ಸಾಂಪಲ್ ಹೇಳಕತ್ತೀನ್ರಿ, ಕುಮಾರಸ್ವಾಮಿ ಅವ್ರದ್ದು ಆತ್ಮಾರಾಮದ ವೈಯಕ್ತಿಕ ಜಗಳ ಇದ್ದಾಗ
ಸರ. ಈಗ ನಿಮ್ ಸಿಸ್ಟಮ್ ಇದ್ದಂಗ ನೀವು ಹೋರಾಟ ಮಾಡ್ತೀರಿ, ನಿಮ್ ಕರವೇ ಇದ್ದಂಗ ಕರವೇ ಕೆಲಸ ಮಾಡ್ತೀರಿ. ಈಗ ಯಾವ್ದೋ ಒಂದ್ ಜೈ ಕರ್ನಾಟಕ ಅಲ್ರಿ?
ನಂದ್ರ
ಜೈ ಕರ್ನಾಟಕ ಏನ್ ಸಿಸ್ಟಮ್ ಇರುತ್ತೆ ಹಂಗ್ ಕೆಲಸ ಮಾಡ್ತೈತಿ. ಪಕ್ಷದ ಕೆಲಸ ಅವ್ರು ಮಾಡ್ತಾರ. ಹಿಂದೂ ಮುಸ್ಲಿಂ ವಿಷಯ ಬಂದಾಗ ಹಿಂದುತ್ವಕ್ಕೆ ಏನಾದ್ರು ಸಮಸ್ಯೆ ಆದಾಗ ಅಷ್ಟೇ ನಾವ್ ಇರ್ತೀವಿ, ನಮ್ದು ಏನು ಸಮಸ್ಯೆ ಇಲ್ಲ.
ಹರಿಬ್ರಹ್ಮ್ ಬಂದ್ರು, ನಾನು ಓಪನ್ ಆಗಿ ಹೇಳಕತ್ತೀನ್ರಿ, ಹರಿಬ್ರಹ್ಮ್ ಬಂದ್ರು ನೀವು ಇಸ್ತಮಾನ ಆಗೋದಿಲ್ಲ.
ನಮ್ಗ್ ಗೊತ್ತೈತ್ರಿ ಅದ. ಅಲ್ಲಲ್ಲ, ನಮಗ್ ಗೊತ್ತೈತಿ, ನೀವ್ ಹೇಳೋದಲ್ರಿ ಅದ ನಮಗ್ ಗೊತ್ತೈತಿ. ನಮ್ಮ ಯೋಜನೆ ಏನೈತ ಅನ್ನೋದು ತಮಗ್ ಗೊತ್ತಿಲ್ಲಲ್ಲ.
ನಿಮ್ಮ ಯೋಜನೆಗಳ ಅದಾವಲ್ರಿ, ನೀವು ಸುದ್ದಿ
ನಮಗಲ್ಲ, ನೀವೆಲ್ಲ ಹೇಳೋದ ಬೇಡ್ರಿ ಅದನ್ನ. ನಮಗ್ ಇಸ್ತಮಾ ನಿಲ್ಸಂತ ಹೇಳಿಲ್ಲ ನಾವ್ ನಿಮ್ಗ್ರಿ.
ಅಲ್ರಿ ಮತ್ತೆ
ನಮಗ ಸಂಘಟನೆಗ ಇಜ್ತಿಮಾಕ ನಮ್ಮದು ಏನು ಇರೋದಿಲ್ಲ ಅಂತ ಹೇಳಿವಲ್ಲ ನಾವು. ನನ್ನ ಬೇಕಾದಲ್ಲಿ ನಾ ಮಾತಾಡಿದ್ ತಗೊಂಡ್ ಇಜ್ತಿಮಾ ನಮ್ಮದು ಇರೋದ ಇಲ್ಲ. ಇಜ್ತಿಮಾ ಅವ್ರ ಧರ್ಮದ ಪರಂಪರೆ ಅದು, ಅವ್ರು ಮಾಡ್ಲಿ ಅಂತ ಹೇಳಿವಲ್ಲ ನಾವು. ಬ್ಯಾಡ ಅಂದಿವಲ್ರಿ ಎಲ್ಲರ.
ಕಾನೂನು ಚೌಕಟ್ನಾಗ ಅವ್ರ ಪರ್ಮಿಷನ್ ತಗೊಂಡಾರ.
ಇಲ್ಲ, ನಿಮಗೂ ಗೊತ್ತೈತಿ, ನಾವ್ ಒಪ್ಕೋತೀವಿ ಅದನ್ನ. ನಾವೇನಂತೀವ್ರಿ ಈಗ ಇಜ್ತಿಮಾಕ್ ಇರೋದೇ ಇಲ್ಲ ಅಂತ ನಾವ್ ಹೇಳಿವಲ್ಲ, ಇರೋದೇ.
ಆಸ್ ಅ ಬ್ರದರ್ ಅಂದ್ರೆ ಆತ್ಮಾರಾಮನ್ ಬ್ರದರ್ ಒಂದ್ ರಿಕ್ವೆಸ್ಟ್.
ಹ್ಞೂನ್ರಿ, ಹೇಳ್ರಿ.
ಕುಮಾರಸ್ವಾಮಿ ಅವ್ರು ನಾಳೆ ಮೆಡಿಕಲ್ ಕಾಲೇಜ್
ಸರ್, ನಮಗದ ನಮ್ಮ ಜುರಿಸ್ಡಿಕ್ಷನ್ ಬರಂಗಿಲ್ಲ ಸರ್.
ಯಾಕ್ರಿ?
ನೀವು ಕರೀರಿ, ಎಲ್ಲರಿಗೂ ಕರೀರಿ. ನಾ ಏನ್ ಹೇಳ್ತೀನಿ, ಕರೀರಿ ನೀವು, ನಮಗೂ ಒಂದ್ ಮೆಮೊರಾಂಡಮ್ ಮಾಡ್ರಿ.
ಕುಮಾರಸ್ವಾಮಿ ಬಾಗಲಕೋಟೆಗಿಲ್ಲ ಹಂಗಂದ್ರೆ ಉದ್ಯೋಗ ಸಂಬಂಧ ಹೋರಾಟ ಮಾಡೋದಿಲ್ಲ
ಸರ. ನಮ್ದು ಉದ್ಯೋಗ ಒಂದ್ ಭಾಗ, ನಾ ಒಪ್ಕೋತೀನ, ಇಲ್ಲ ಅಂದಿಲ್ಲ. ನಿಮ್ಗೆ ಉದ್ಯೋಗ ಎಲ್ಲರಿಗೂ ಬೇಕಾದ, ಕುಮಾರಸ್ವಾಮಿಗೆ ಆತ್ಮಗಟ್ಟ ಅಲ್ಲ.
ಜೂರಿ ಸೆಕ್ಷನ್ ಬರೋದಿಲ್ಲ ಅಂತಂದ್ರಿ ಅಂದ್ರೆ ನಿಮ್ ಜೂರಿ ಸೆಕ್ಷನ್ ಏನ್ ಗೊತ್ತನ?
ಉದ್ಯೋಗ ಬಂದಾಗ ಎಲ್ಲಾರು ಮಾಡ್ಬೇಕದನ್ನ. ನೀವು ನಮ್ಗ ಹೋರಾಟ ಐತದ್ ಕರೀರಿ, ನಾವ್ ಬರ್ಲಿಲ್ಲ ಅಂತ ಹೇಳ್ರ.
ಅಲ್ಲ, ನಿಮ್ ಜೂರಿ ಸೆಕ್ಷನ್ ಏನ್ ಗೊತ್ತನ? ಕೇವಲ ಹಿಂದೂ ಮುಸ್ಲಿಂ ಹಚ್ಚುವುದು.
ನೀವ್ ಅದನ್ನ ತಪ್ಪಿಕೊಳ್ಳಕ್ ಹೋಗ್ಬಿಡ್ರಿ. ಹಿಂಗ್ ಮಾತಾಡೋದಿತ್ತಂದ್ರ ನನ್ನ ವೈಯಕ್ತಿಕವಾಗಿ ಮಾತಾಡ್ರಿ ನೀವು. ಹಿಂದೂ ಮುಸ್ಲಿಂ ಜಗಳ ಹಚ್ಚೋದ್ ನಂದಲ್ಲ, ಎಲ್ಲಾರು ಅವರೇ ಅದಾರ. ನಿಮಗ ಒಳಗಲ್ ಏನ್ ಅನ್ನೋದು ಗೊತ್ತಿರತ್ತ.
ಕೆರೂರ್ ಆತ, ಗಾರ್ಡನ್ ಆತ, ಒಂದೇ ಕಾಲನಿ ಆತ.
ಸುಮ್ನೆ ಮಾತಾಡೋದು ಸರಿಯಲ್ಲ, ಹಿಂಗ ನೇರವಾಗಿ ಮಾತಾಡೋದು ಸರಿಯಲ್ರಿ ಆತ್ಮ.
ನಾನೇನ್ ಹೇಳಕತ್ತೀನ್ರಿ, ನೇರವಾಗಿ ಮಾತಾಡಕತ್ತೀನಿ ನಿಮಗ.
ಇಲ್ಲ ಇಲ್ಲ ಇಲ್ಲ, ನೀವು ಹಿಂಗ್ ಮಾತಾಡೋದು ಸರಿಯಲ್ಲ.
ಕುಮಾರಸ್ವಾಮಿ ಅವ್ರ ಅಲ್ಲ, ಕುಮಾರಸ್ವಾಮಿ ಅವ್ರ ಮೆಡಿಕಲ್ ಕಾಲೇಜ್ ಸಂಬಂಧ ಹೋರಾಟ ಮಾಡ್ತಾರ.
ನೀವ್ ನನ್ ಪ್ರೀತಿಯಿಂದ ಬೇರೆ ಸಂಘಟನೆ ಬಿಡ್ರಿ, ಸಂಘಟನೆ ವಿಷಯ ಬಿಟ್ರ ನಾವು ವೈಯಕ್ತಿಕವಾಗಿ ಬೇರೆ ಮಾತಾಡ್ರಿ. ಸುಮ್ನೆ ಸಂಘಟನೆ ತಂದು ತಳಕ್ ಹಾಕೊಂಡ್ ನೀವು ಮಾತಾಡೋದು ಬೇಡ, ನಾನು ಮಾತಾಡೋದು ಬೇಡ.
ಅಲ್ಲ ಅಲ್ಲ, ಕುಮಾರಸ್ವಾಮಿ ಅವರ ಉದ್ಯೋಗದ ಸಂಬಂಧ ಹೋರಾಟ ಮಾಡ್ತಾರ, ಮೆಡಿಕಲ್ ಕಾಲೇಜ್ ಸಂಬಂಧ ಹೋರಾಟ ಮಾಡ್ತಾರ ಇನ್ 2 ದಿವ್ಸನಾಗ ಅಂತ ನಾ ಹೇಳಕತ್ತೀನಿ.
ವೈಯಕ್ತಿಕ ನಾನು ವೈಯಕ್ತಿಕ ಮಾಡೋಣಲ್ರಿ, ಎಲ್ಲಾರು ಶೇರ್ ಮಾಡೋಣ. ಕುಮಾರಸ್ವಾಮಿ ಒಬ್ರ ಬೇಡ.
ನೀವ್ ಮಾಡ್ರಿ ಅದನ್ನ, ಹಿಂದೂ ಪರ ಸಂಘಟನೆ ನೀವು ಮಾಡ್ರಿ ಅಂತ ಹೇಳಕತ್ತೀನಿ ನಾನು.
ನಾವು ಅಲ್ರಿ, ನಮ್ ಜುರಿಸ್ಡಿಕ್ಷನ್ ಅಲ್ಲತ್ನ ಹೇಳಕತ್ತೀನಿ ನಾ ನಿಮ್ಗ. ನಮ್ದು ಸಂಘಟನೆ ತಡ್ರಿ ತಡ್ರಿ, ಇಲ್ಲೇ ತಡ್ರಿ.
ಅಂದ್ರೆ ಹಿಂದೂ ಪರ ಸಂಘಟನೆ ಬರೇ ಮುಸಲ್ಮಾನರು ಹುಳು ಹುಡುಕಾಡೋದು ಅಷ್ಟೇ ರೀ.
RSS 96 ಸಂಘಟನೆಗಳದು, 96 ಸಂಘಟನೆ ಒಳಗು ನಮ್ದ ಸ್ವಾವಲಂಬನೆ ಏನಿರ್ತಲ್ಲ ಅವ್ರು ಮಾಡ್ತಿರ್ತಾರ ಅದನ್ನ, ಅದು ಬೆಳಕಿಗೆ ಇರಂಗಿಲ್ಲ.
ಕೇವಲ ಬರೇ ಹಿಂದೂ ಮುಸ್ಲಿಂ ಅಷ್ಟೇ. ಆ 96 ಸಂಘಟನೆದೊಳಗ ಯಾರು ಬಾಗಲಕೋಟೆ ಜಿಲ್ಲೆದೊಳಗ ಮೆಡಿಕಲ್ ಕಾಲೇಜ್ ಸಂಬಂಧ ಹೋರಾಟ ಮಾಡಿಲ್ಲ, ಉದ್ಯೋಗ ಸಂಬಂಧ ಹೋರಾಟ ಮಾಡಿಲ್ರಿ. ಬಾಗಲಕೋಟೆ ಜಿಲ್ಲೆ ಹಿಂದುಳಿದ ಜಿಲ್ಲೆ ರೀ. ಮುಳುಗಡೆ ನಗರಿ ಇಲ್ಲಿಯವ್ರು ಇನ್ನ ಆದ್ರೂ ಕೂಡ ಗೋವಾ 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 ಮಂಗಳೂರು ದುಡ್ಕೊಂಡ್ ತಿನ್ನಕ್ ಹೊಕ್ಕಾರ್ರಿ.
ಮತ್ ನಾನ್ ಅವಾಗ ABVP ಆಗಿದ್ದಾಗ ನಿಮಗ್ ಗೊತ್ತಿಲ್ಲದ ಅಲ್ಲಲ್ಲ ನೋಡ್ಲಿ, ನಾನು ABVP ಆಗಿದ್ದಾಗ ಯೂನಿವರ್ಸಿಟಿ ವಿರುದ್ಧ ಹೋರಾಟ ಮಾಡಿ
ಸರ್, ನಮ್ದು ನಿಮ್ದೊಂದು ಬಹಿರಂಗ ಚರ್ಚೆ ಓಪನ್ ವಿದ್ಯಾಗಿರಿ ಒಳಗೆ ಇಡ್ಬೇಕಂತ ಮಾಡೀನಿ. ಏನ
ಅಂದ ನಿಮ್ಗೆ ಏನಿಲ್ಲ, ನಮ್ಗ ವೈಯಕ್ತಿಕವಾಗಿ ಯಾರೋ ಒಂದ್ ಕರೆದಿಲ್ಲ, ಕರೆದ ನಾವ್ ಯಾವ್ದ್ರ ಒಂದ್ ಮೀಡಿಯಾ ಕೇಳ್ರಿ ಅಂತ, ಯಾವ್ದ್ರ ಒಂದ್ ರೆಡಿ ಮಾಡಿಸ್ರಿ.
ಏನ ಇಲ್ಲ ಇಲ್ಲ, ಬಹಿರಂಗ ಚರ್ಚೆ ಎಲ್ಲಾ ಮೀಡಿಯಾದವ್ರಿಗೆ ಹೇಳ್ತೀನಿ. ನಂಗೆ ಒಂದ್ ಮಾತು ಹೇಳ್ತೀನಿ, ಎಲ್ಲಾ ಮೀಡಿಯಾದವ್ರಿಗೆ ಹೇಳ್ತೀನಿ.
ಹೇಳ್ರಿ ಹೇಳ್ರಿ, ಒಂದ್ ರೆಡಿ ಮಾಡಿಸ್ರಿ.
ವಿದ್ಯಾಗಿರಿ ಸರ್ಕಲ್ದಾಗ ಕುಮಾರಸ್ವಾಮಿ ಅವ್ರದ್ದು ಆತ್ಮಾರಾಮ್ ಅಂತ
ಒಬ್ರದ ಬೇಡ್ರಿ, ಏನ್ ಮಾಡೋಣ ಹಿಂಗ್ ಮಾಡೋಣ್ರಿ ತಡ್ರಿಲೆ.
ಹೇಳ್ರಿ.
ಒಂದು ಬಾಗಲಕೋಟೆಯ ಅಭಿವೃದ್ಧಿ ಸಲುವಾಗಿ, ನನ್ನ ಅಭಿವೃದ್ಧಿ ಅಲ್ಲ, ಆತ್ಮನ ಅಭಿವೃದ್ಧಿ ಅಲ್ಲ, ಬಾಗಲಕೋಟೆಯ ಅಭಿವೃದ್ಧಿ ಸಲುವಾಗಿ ಒಂದು ಡಿಬೇಟ್ ಮಾಡಿಸ್ರಿ.
ಹೇಳ್ರಿ. ಹೌದು,
ಪ್ರೀತಿ ಸೌಹಾರ್ದಿತವಾಗಿರ್ಬೇಕ ಡಿಬೇಟ್.
ಮಾಡಿಸ್ತೀನ್ರಿ. ಸೌಹಾರ್ದಯುತವಾಗೇ ಇರ್ತೈತ್ರಿ.
ಮಾಡಿಸ್ರಿ ಮಾಡಿಸ್ರಿ, ನೀವೇ ಎನಿ ಟೈಮ್.
ಬರ್ತೀರಿ?
ಮತ್ತ ನಾ ಅಲ್ರಿ, ನಾ ಒಬ್ಬನ ಬರಂಗಿಲ್ಲ, ಎಲ್ಲಾರನು ವಿವಿಧ ಕ್ಷೇತ್ರದ ಎಲ್ಲಾರನು ಕರ್ಸುನು.
ನಮಗೇನು ವೈಯಕ್ತಿಕ ಕುಮಾರಸ್ವಾಮಿ ಅವ್ರದ್ದು ಆತ್ಮನ ಹೋರಾಟ ಬೇಕ್ರಿ. ಬಾಗಲಕೋಟೆ ಜಿಲ್ಲೆ ಕೊಡುಗೆ ಏನ? ನಾವ್ ಎಷ್ಟ್ ಹೋರಾಟ ಮಾಡಿ, ನಾನು ಹೋರಾಟದ್ದು ನಾನು ಅಲ್ಲ, ನಾನು ಅಲ್ಲ, ನಾವು ಇಬ್ರು ಹೋರಾಟಗಾರ ಅಲ್ಲನ್ರಿ ಊರ್
ಅಲ್ಲಲ್ಲ, ಹಂಗಿರಲ್ಲ, ಅದು ವೈಯಕ್ತಿಕ ಆದ್ರ ಬ್ಯಾರೆ ಆಗ್ತೈತ್ರಿ ಆತ್ಮ. ಈ ರೀತಿ ಮಾತಾಡ್ಬೇಡ್ರಿ ವೈಯಕ್ತಿಕ ವೈಯಕ್ತಿಕವಾಗಿ. ನೀವು ಮಾಡ್ಲ, ನಿಮ್ ಹೋರಾಟ ಏನೈತಿ ನೀವು ಮಾಡಿ, ನಮ್ ಹೋರಾಟ ಏನ್ ನಾವ್ ಮಾಡಿರ್ತೀವಿ.
ಕುಮಾರಸ್ವಾಮಿ ಅವರು ಬಾಗಲಕೋಟೆ ಜಿಲ್ಲೆ ಅಭಿವೃದ್ಧಿ ಸಂಬಂಧ ಹೋರಾಟ ಮಾಡಿಲ್ಲ ಅಂತ ಆತ್ಮನ ಪ್ರಶ್ನೆ ರೀ.
ಅಲ್ಲಲ್ಲ, ನಿಮ್ ಹೋರಾಟ ಏನೈತಿ ನೀವು ಮಾಡ್ರಿ. ಈಗ ನನಗ ನಾ ಏನ್ ಹೇಳಕ್, ನಿಮ್ ಹೋರಾಟ ಏನೈತಿ ನೀವು ಮಾಡ್ರಿ, ನಮ್ ಹೋರಾಟ ಏನೈತಿ ನಾವ್ ಮಾಡಿರ್ತೀವಿ ಅಷ್ಟೇ.
ಸಾಹೇಬ್ರ, ಆತ್ಮನ ಪ್ರಶ್ನೆ, ಕುಮಾರಸ್ವಾಮಿ ಅವರು ಬಾಗಲಕೋಟೆ ಅಭಿವೃದ್ಧಿಗೆ ಹೋರಾಟ ಮಾಡಿಲ್ಲ.
ರೀ ನೀವು ಮಾಡ್ರಿ, ನಿಮ್ದು ಏನೈತಿ ನೀವು ಹೋರಾಟ ಮಾಡ್ರಿ, ನಾವ್ ಬ್ಯಾಡ ಅಂದಿವ ನಿಮಗ?
ಕುಮಾರಸ್ವಾಮಿ ಅವರು ಕೇವಲ ಇದು ಡಿಬೇಟ್ ಈಗ ಸಿಟ್ಟಿಗೇರಿದ್ರು ನೋಡಿ.
ಅಲ್ಲ, ನಾ ಹೇಳಾಕತ್ತೀನಿ, ನಿಮ್ ಹೋರಾಟಕ್ಕೆ ನಾವ್ ಬ್ಯಾಡ ಅಂದಿವಿ. ನಾ ಏನ್ ನಿಮ್ಗಿತ್ತೆ ಸರ್ಕಾರಕ್ಕೆ ನೀವು ವಿರೋಧ ಮಾಡಕತ್ತೀರಿ, ಏನ್ ನೀವು ಸರ್ಕಾರ ಅಧಿಕಾರಿಗಳಿಗೆ ದಬ್ಬಾಳಿಕೆ ಹಾಕ್ತೀರಿ ಅಂತ ಏನ್ರ ಮಾತಾಡಿ ನನ್ನ ನಿಮ್ಗ?
ಅಲ್ಲ, ಇದ್ರೆ ಆತ್ಮಾರಾಮ್ ನಂಗ್ ತಪ್ಪಿದ್ರೆ ಮಾತಾಡ್ರಿ.
ಈಗ ನಮ್ದು ಯಾವ ನಂದ್ ಯಾವ ತಪ್ಪ ಅಂತ ತೋರಿಸ್ಕೊಡ್ರಿ ನೀವು, ಯಾವ ಒಬ್ಬನ್ ತಂದ್ ತೋರಿಸ್ರಿ. ಹಿಂದೂ ಮುಸ್ಲಿಂ ಕೋಮು ಜಗಳ ಹಚ್ಚವ, ಹಿಂದೂ ಮುಸ್ಲಿಂ ಮಾಡಿರ್ತಾರ, ನಾವ್ ಮಾಡಿರ್ತೀವಿ.
ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ಬಾಗಲಕೋಟೆ ಕುಮಾರಸ್ವಾಮಿ
ಸಮಾಜದವ್ರ ಕೇಳಂಗಿಲ್ಲ ಹಿಂದೂ ಮುಸ್ಲಿಂ.